Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು ಅನ್ನೋದನ್ನು ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಈಗ ಮೊದಲು ನೀವು ಏನು ಯೋಚನೆ ಮಾಡ್ತಾ ಇದ್ದೀರಾ ಅನ್ನೋದನ್ನು ಕೇಳೋಣ. ಇದಕ್ಕೆ ಏನು ಬರುತ್ತೆ ನೋಡೋಣ. ಒನ್ ಮೋರ್, ಮತ್ತು ಇಲ್ಲಿಂದ ಒಂದು ಕಾರ್ಡ್ ತೆಗಿಯೋಣ. ಇಲ್ಲಿ ಏನಿದೆ, ಏನು ಬರುತ್ತೆ? ಕನ್ಫ್ಯೂಷನ್. ಬಾಟಮ್ನಲ್ಲಿ ರೀಯೂನಿಯನ್ ಇದೆ. ಏನು ಯೋಚನೆ ಮಾಡ್ತಾ ಇದ್ದೀರಾ? ಕಂಪ್ಲಸೆನ್ಸಿ. ಮತ್ತೊಂದು ರಿಲೀಸ್. ಏನೋ ಕನ್ಫ್ಯೂಷನಲ್ಲಿದ್ದೀರಾ, ಅದು ರೀಯೂನಿಯನ್ ಬಗ್ಗೆ ಇರ್ಬೋದು ಅನ್ನೋದಿದೆ. ಆ ವ್ಯಕ್ತಿ ಮೇಲೆ ನಿಮಗೆ ಹೋಪ್ಸ್ ಇದೆ, ಸಮಾಧಾನವಾಗಿದ್ದೀರಾ. ಯಾವತ್ತಾದರೂ ಸರಿ ಅವರು ಡಿಸಿಷನ್ ಹೇಳಬಹುದು ಹಾಗೂ ಅಂದ್ಕೊಂಡಿದ್ದೀರಾ. ಆದ್ರೂ ಮನಸ್ಸಲ್ಲಿ ಕನ್ಫ್ಯೂಷನ್ಸ್ ಇದೆ, ಆಂಗ್ಸೈಟಿ ಇದೆ. ಅದನ್ನೆಲ್ಲ ರಿಲೀಸ್ ಮಾಡ್ಕೋತಾ ಇದ್ದೀರಾ ಆಗಾಗ. ಇಲ್ಲ, ಆ ವ್ಯಕ್ತಿ ಹಾಗಿಲ್ಲ, ಮುಂದೆ ಏನಾದ್ರೂ ಒಂದು ಡಿಸಿಷನ್ ಕೊಡ್ತಾರೆ, ನನ್ನ ಬಗ್ಗೆ ಅವ್ರಿಗೆ ಇಷ್ಟ ಇದೆ, ಆ ಥರ ನಿಮ್ಮಲ್ಲಿ ಒಂದು ಆಶಾಭಾವನೆ ಇಲ್ಲಿ ಕಾಣ್ತಾ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಇನ್ನೇನು ಫೀಲಿಂಗ್ಸ್ ಇದೆ ನಿಮಗೆ ಅವ್ರ ಮೇಲೆ, ಏನು ಯೋಚನೆ ಮಾಡ್ತಾ ಇದ್ದೀರಾ? ಚಾರಿಯಟ್ ಇದೆ, ಪೇಜ್ ಆಫ್ ಕಪ್ಸ್ ಬರ್ತಾ ಇದೆ, Seven of Swords, Eight of Pentacles, Queen of Pentacles, ಇಲ್ಲಿ ತ್ರೀ ಆಫ್ ಕಪ್ಸ್ ಬರ್ತಾ ಇದೆ. ನೀವಿಲ್ಲಿ ಸೀರಿಯಸ್ ಆಗಿದ್ದೀರಾ, ಆ ವ್ಯಕ್ತಿಯಿಂದ ಏನೋ ನಿರೀಕ್ಷೆ ಮಾಡ್ತಾ ಇದ್ದೀರಾ, ನೀವು ಏನೋ ಉತ್ತರಕ್ಕಾಗಿ ಕಾಯ್ತಾ ಇದ್ದೀರಾ. ಇಲ್ಲಿ ನಿಮಗೆ ಫಿಫ್ಟಿ ಫಿಫ್ಟಿ ಇದೆ. ಅರ್ಧ ಮನಸ್ಸು ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ ಅಂತ ಹೇಳುತ್ತೆ, ಆದರೆ ಎಲ್ಲೋ ಒಂದು ಕಡೆ ಅವ್ರು ಬಿಟ್ಟು ಹೋದರೆ ಆ ಥರನೂ ಮನಸ್ಸಲ್ಲಿ ನೆಗೆಟಿವ್ ಭಾವನೆಗಳೂ ಇದೆ. ಆದರೆ ಏನೇ ಆಗಲಿ ಆ ವ್ಯಕ್ತಿಗೋಸ್ಕರ ಕಾಯ್ತಾ ಇದ್ದೀರಾ. ಸದ್ಯದ ಪರಿಸ್ಥಿತಿನಲ್ಲಿ ನಿಮ್ಮನ್ನು ಅವರು ಅವಾಯ್ಡ್ ಮಾಡ್ತಾ ಇರಬಹುದು, ದೂರ ಆಗಿರಬಹುದು. ಕೆಲವರು ಏನೂ ಹೇಳ್ತಾ ಇಲ್ಲ, ಅದರ ಯೋಚನೆ ಇದೆ ನಿಮಗೆ. ಕೆಲವರು ಇಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ರೆ, ಇನ್ನು ಕೆಲವರು ಒಂದೇ ಊರಲ್ಲಿದ್ದೀರಾ, ಆಗಾಗ ಇಬ್ಬರು ಭೇಟಿ ಆಗ್ತಾ ಇರ್ತೀರಾ ಹಾಗಿಲ್ಲಿ ಅನ್ನಿಸ್ತಾ ಇದೆ. ಇದಕ್ಕೆ ಯೂನಿವರ್ಸಿಂದ ಏನು ಬರುತ್ತೆ ನೋಡೋಣ. ಇನ್ನೇನಿದೆ ಇಲ್ಲಿ? ಫೈಟಿಂಗ್, ಮತ್ತೊಂದು ಟೋಟ್ಯಾಲಿಟಿ, ಹಾಗೆ ರೈಪ್ನೆಸ್. ಬಾಟಮ್ನಲ್ಲಿ ಚೇಂಜ್ ಇದೆ. ಕೆಲವರು ಏನೋ ಮಾತುಕತೆಗಳನ್ನು ಮಾಡ್ಕೊಂಡಿದ್ದೀರಾ ಅನ್ನೋದು ಬರ್ತಾ ಇದೆ. ಅದರಿಂದ ನಿಮ್ಮಿಂದ ಅವರು ಸ್ವಲ್ಪ ದಿನ ದೂರ ಇರಬಹುದು. ಇಲ್ಲೊಂದು ರೈಪ್ನೆಸ್ ಬರ್ತಾ ಇದೆ ನಿಮಗೆ. ಆ ಟೈಮ್ ಬಂದಾಗ ಎಲ್ಲ ಸರಿಯಾಗುತ್ತೆ. ಅಲ್ಲಿ ತನಕ ನಿಮ್ಮ ನೆಗೆಟಿವಿಟಿಗಳನ್ನ ರಿಲೀಸ್ ಮಾಡ್ಕೋಬೇಕು ಅನ್ನೋದು ಇದೆ. ಈಗ ಅವರೇನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ಅದನ್ನು ಕೇಳೋಣ. ಅವ್ರ ಮನಸ್ಸಲ್ಲಿ ಏನಿದೆ, ಅವ್ರೇನು ಯೋಚನೆ ಮಾಡ್ತಾ ಇದ್ದಾರೆ? ರಿಜೆಕ್ಷನ್, ಮತ್ತೊಂದು ಗ್ರೋತ್. ಬಾಟಮ್ನಲ್ಲಿ ಏನಿದೆ? ಅಬಂಡೆನ್ಸ್. ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ, ಆದರೆ ಈ ಟೈಮಲ್ಲಿ ಯಾಕೋ ವಿತ್ಡ್ರಾಯಲ್ ಸಿಂಪ್ಟಮ್ಸ್ ಕಾಣ್ತಾ ಇದೆ. ಹಾಗೆ ಇಲ್ಲಿ ಗ್ರೋತ್ ಇದೆ. New chapter, I am trying to move on ಆ ಥರ ಹೇಳ್ತಾ ಇದ್ದಾರೆ. ಇಲ್ಲಿ ಸೋಲ್ ಕಾಂಟ್ರಾಕ್ಟ್ ಇದೆ. ನಿಮ್ಮಿಬ್ಬರಲ್ಲಿ ಒಳ್ಳೆ ಅಟ್ಯಾಚ್ಮೆಂಟ್ ಇದೆ, ಪ್ರೀತಿ ಇದೆ, ತುಂಬ ದಿನದ ಫ್ರೆಂಡ್ಶಿಪ್ ಇದೆ ಅನ್ನೋದು ಕಾಣ್ತಾ ಇದೆ. ಆದರೆ ಈ ಟೈಮಲ್ಲಿ ಏನೋ ನೆಗೆಟಿವಿಟಿ ಇದೆ ಇಬ್ಬರ ಮಧ್ಯೆ. ಅದು ನಿಮ್ಮ ರೀಯೂನಿಯನ್ ಇರ್ಬೋದು, ಏನೋ ಡಿಸಿಷನ್ ಕೇಳಿದ್ದೀರಾ, ಅವ್ರಿಗೆ ಡಿಸಿಷನ್ ಕೊಡೋಕ್ಕೆ ಏನು ಪ್ರಾಬ್ಲಮ್ ಇದೆ ಅನ್ನೋದನ್ನ ಮುಂದೆ ನೋಡೋಣ. ಆದರೆ ಈ ಟೈಮಲ್ಲಿ ಅವರು ತುಂಬ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದು ಬರ್ತಾ ಇದೆ. ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ, ಆದರೆ ಏನೋ ಹಿಂಜರಿಕೆ ಇದೆ. ಇಲ್ಲಿಂದ ನಾನು ಮೂವ್ ಆನ್ ಆಗ್ಲಾ ಆ ಥರನೂ ಅನ್ನಿಸ್ತಾ ಇದೆ ಅವ್ರಿಗೆ. ಆದರೆ ಇಷ್ಟು ದಿನ ನಿಮ್ಮ ಜೊತೆ ಅಟ್ಯಾಚ್ಮೆಂಟ್ ಬೆಳ್ಕೊಂಡಿದೆ, ಇಲ್ಲಿಂದ ಮೂವ್ ಆನ್ ಆಗಕ್ಕಾಗ್ತಾ ಇಲ್ಲ, ಮೂವ್ ಆನ್ ಆಗಬೇಕು ಅನ್ನೋ ಮನಸ್ಸಿದೆ. ಅವ್ರು ಏನು ಮಾಡ್ತಾರೆ ಮುಂದೆ ಅದು ನೋಡೋಣ. ಇದಕ್ಕೆ ಮುಂದೆ ಏನಿದೆ, ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ ಡೀಟೇಲ್ ಆಗಿ ನೋಡೋಣ. ಇಲ್ಲಿ ತ್ರೀ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ಹಾಗೆ ಫೋರ್ ಆಫ್ ಸಾರ್ಡ್ಸ್, ಇಲ್ಲೊಂದು ಡೆವಿಲ್ ಕಾರ್ಡ್ ಬರ್ತಾ ಇದೆ, ಫೋರ್ ಆಫ್ ಕಪ್ಸ್, ಮತ್ತೊಂದು ಹೆರೋಫೆಂಟ್ ಬರ್ತಾ ಇದೆ, the Moon card ಬಾಟಮ್ನಲ್ಲಿ. ನಿಮ್ಮ ಮೇಲೆ ಅತಿಯಾದ ಪ್ರೀತಿ ಇದೆ, ಆದರೆ ಸದ್ಯದ ಪರಿಸ್ಥಿತಿನಲ್ಲಿ ಮಾನಸಿಕವಾಗಿ ನೆಮ್ಮದಿ ಇಲ್ಲ ಅನ್ನೋದು ಬರ್ತಾ ಇದೆ. ಏನೋ ಯೋಚನೆಗಳಿದೆ. ಇಲ್ಲೊಂದು ಥರ್ಡ್ ಪಾರ್ಟಿ ಇಶ್ಯೂಸು ಇದೆ.
ಮನೆಯಿಂದ ಒಪ್ತಾ ಇಲ್ಲದೆ ಇರಬಹುದು, ಅಥವಾ ಅವ್ರ ಪರಿಸ್ಥಿತಿ ಸರಿಯಾಗಿಲ್ದಿರಬಹುದು. ನಿಮ್ಮ ಜೊತೆ ಈ ರಿಲೇಷನ್ಶಿಪ್ ಕಂಟಿನ್ಯೂ ಮಾಡೋಕ್ಕೆ ಏನೋ ಅಡ್ಡ ಬರ್ತಾ ಇದೆ ಅನ್ನೋದಿದೆ. ತುಂಬ ಯೋಚನೆಗಳಿದೆ. ಯಾಕೆಂದರೆ ಇಲ್ಲೊಂದು ಅಟ್ಯಾಚ್ಮೆಂಟ್ ಬೆಳೆದಿದೆ. ನಿಮ್ಮ ಜೊತೆ ತುಂಬ ದಿನದ ಒಂದು ಫ್ರೆಂಡ್ಶಿಪ್ ಇದೆ. ನಿಮಗೆ ತುಂಬ ಪ್ರಾಮಿಸ್ಗಳು ಮಾಡಿರಬಹುದು, ಆದರೆ ಟೈಮ್ ಬಂದಾಗ ಅದನ್ನ ನಡ್ಸ್ಕೊಡೋಕ್ಕಾಗ್ತಾ ಇಲ್ಲ ಅನ್ನೋದಿದೆ. ಆದ್ದರಿಂದ ಆ ಒಂದು ಸಮಯಕ್ಕೋಸ್ಕರ ಕಾಯ್ತಾ ಇದ್ದಾರೆ ಅನ್ನೋದು ಇದೆ. ಈಗ ಅವರೊಂದು ಸ್ಪಿರಿಚುವಲ್ ಜರ್ನಿನಲ್ಲಿದ್ದಾರೆ ಅನ್ನೋದು ಬರ್ತಾ ಇದೆ. ದಿನನಿತ್ಯದ ಜೀವನದಲ್ಲಿ ನಾವೆಷ್ಟೋ ವ್ಯಕ್ತಿಗಳನ್ನ ಭೇಟಿ ಮಾಡ್ತೀವಿ. ಎಲ್ಲರ ಜೊತೆ ಫೀಲಿಂಗ್ಸ್ ಬರಲ್ಲ, ಆದರೆ ಕೆಲವರಲ್ಲಿ ಮಾತ್ರ ಒಂದು ಅಟ್ಯಾಚ್ಮೆಂಟ್ ಬೆಳೆಯುತ್ತೆ. ಎಷ್ಟೇ ಮರಿಬೇಕು ಅಂದ್ರೂ ಅದನ್ನ ಬಿಡೋಕ್ಕಾಗಲ್ಲ, ಮರೆಯೋಕ್ಕಾಗಲ್ಲ. ಹಾಗೆ ಇಲ್ಲಿ ನಿಮ್ಗಿಲ್ಲೊಂದು ಸೋಲ್ ಕಾಂಟ್ರಾಕ್ಟ್ ಬರ್ತಾ ಇದೆ. ಸುಮ್ಮ ಸುಮ್ಮನೆ ನಾವು ಯಾರನ್ನೂ ಭೇಟಿಯಾಗಲ್ಲ, ಅಲ್ಲೊಂದು ಅಟ್ಯಾಚ್ಮೆಂಟ್ ಬೆಳೆಯಲ್ಲ. ಇಲ್ಲಿ ಇಬ್ಬರಲ್ಲೂ ಅಟ್ಯಾಚ್ಮೆಂಟ್ ಬೆಳೆದಿದೆ, ಅಲ್ಲಿ ಬ್ಲಾಕೇಜಸ್ ಇದೆ, ಥರ್ಡ್ ಪಾರ್ಟಿ ಇಶ್ಯೂಸ್ ಇದೆ. ಅಂದರೆ ಮುಂದುವರಿಯೋಕ್ಕಾಗ್ತಾ ಇಲ್ಲ, ನಿಮ್ಗೇನು ಡಿಸಿಷನ್ ಕೊಡೋಕ್ಕಾಗ್ತಾ ಇಲ್ಲ. ಆ ಹೆಲ್ಪ್ಲೆಸ್ನೆಸ್ ಇಲ್ಲಿ ಕಾಣ್ತಾ ಇದೆ. ಆದ್ದರಿಂದ ದೇವ್ರನ್ನ ಬೇಡ್ಕೋತಾ ಇದ್ದಾರೆ, ಆ ಒಂದು ಸಮಯಕ್ಕಾಗಿ ಕಾಯ್ತಾ ಇದ್ದಾರೆ. ಇದಕ್ಕೆ ಮತ್ತೆ ಯೂನಿವರ್ಸಿಂದ ಏನು ಕಾರ್ಡ್ಸ್ ಬರುತ್ತೆ ನೋಡೋಣ. ಇಂಟಿಗ್ರೇಷನ್, ಮತ್ತೊಂದು ಪಾರ್ಟಿಸಿಪೇಷನ್, ಹಾಗೆ ಫ್ರೆಂಡ್ಲಿನೆಸ್, ಮತ್ತೊಂದು ಕಂಪ್ಲೀಷನ್. ಇಲ್ಲೊಂದು ಸಕ್ಸಸ್ ಬರ್ತಾ ಇದೆ ಫೈನಲ್ ಆಗಿ. ಇಲ್ಲೊಂದು ಅಬಂಡೆನ್ಸ್ ಇದೆ. ಇಬ್ಬರಲ್ಲೂ ಸೋಲ್ ಕಾಂಟ್ಯಾಕ್ಟ್ ಇರೋದ್ರಿಂದ ಫ್ರೆಂಡ್ಲಿನೆಸ್ ಬೆಳೆದಿದೆ. ಇಲ್ಲಿ ಮರಿಬೇಕು ಅಂದ್ರೂ ಮರೆಯೋಕ್ಕಾಗ್ತಾ ಇಲ್ಲ. ಹಾಗೆ ಇಲ್ಲೊಂದು ನಿಮಗೆ ಕಂಪ್ಲೀಷನ್ ಬರ್ತಾ ಇದೆ, ಸಕ್ಸಸ್ ಬರ್ತಾ ಇದೆ. ಈ ಎಲ್ಲ ಬ್ಲಾಕೇಜಸ್ಗಳು ಸ್ವಲ್ಪ ದಿನ ಕಂಟಿನ್ಯೂ ಆಗುತ್ತೆ. ಸ್ವಲ್ಪ ದಿನ ನೋ ಕಾಂಟ್ಯಾಕ್ಟಲ್ಲಿ ಇರ್ತೀರಾ, ಆದರೆ ಅವರು ಅವ್ರ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದು ಇಲ್ಲಿ ಬರ್ತಾ ಇದೆ. ಅವರೊಂದು ಓವರ್ ಥಿಂಕಿಂಗ್ ಪರ್ಸನ್ ಅಂತ ಅನ್ನಿಸ್ತಾ ಇದೆ. ತುಂಬ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ಮೇಲೆ ಅತಿಯಾದ ಭಾವನೆಗಳಿರೋದ್ರಿಂದ ಅವ್ರ ಪ್ರಯತ್ನಗಳು ಸಕ್ಸಸ್ ಆಗುತ್ತೆ ಅನ್ನೋದು ಇಲ್ಲಿ ಬರ್ತಾ ಇದೆ. ಹಾಗೆ ಅವ್ರಿಗೆ ಇಲ್ಲಿ ನಿಮ್ಮನ್ನು ಮರೆಯೋಕ್ಕಾಗ್ತಾ ಇಲ್ಲ. ನೀವು, ನಿಮ್ಮ ಸ್ವಭಾವ, ಆ ನಗುಮುಖ ಆಗಾಗ ನೆನಪಾಗ್ತಾ ಇರುತ್ತೆ ಅವ್ರಿಗೆ. ಆ ಯಾವುದೇ ಥರ್ಡ್ ಪರ್ಸನ್ ಇಶ್ಯೂಸ್ ಇರ್ಬೋದು, ಸಿಚುವೇಶನ್ಗಳಿರ್ಬಹುದು, ಅಲ್ಲೊಂದು ಸಕ್ಸಸ್ ಬರ್ತಾ ಇದೆ. ದಿನ ಕಳೆದ ಹಾಗೆ ಅವರ ಪ್ರಯತ್ನಗಳಲ್ಲಿ ಸಕ್ಸಸ್ ಇದೆ ಅನ್ನೋದು ಬರ್ತಾ ಇದೆ. ಇದಕ್ಕೆಲ್ಲ ಕಾರಣ ನಿಮ್ಮ ಫ್ರೆಂಡ್ಲಿನೆಸ್, ನಿಮ್ಮಲ್ಲಿರೋ ಪಾಸಿಟಿವಿಟಿ ಅವರನ್ನು ಅಟ್ರ್ಯಾಕ್ಟ್ ಮಾಡಿದೆ. ಇಲ್ಲೊಂದು ಅಬಂಡೆನ್ಸ್ ಇದೆ, ನಿಮ್ಮ ಮೇಲೆ ಅವ್ರಿಗೆ ಅತಿಯಾದ ಭಾವನೆಗಳಿದೆ, ಪ್ರೀತಿ ಇದೆ. ಆದ್ದರಿಂದ ಇಲ್ಲೊಂದು ಕಂಪ್ಲೀಷನ್ ಅನ್ನೋದಿದೆ. ಯಾವುದೇ ಪರಿಸ್ಥಿತಿಗಳು ಬಂದ್ರೂ ಸರಿ ಮಾಡ್ಕೊಳ್ಳೋಕ್ಕೆ ಅವರು ರೆಡಿ ಇದ್ದಾರೆ ಅನ್ನೋದು ಇಲ್ಲಿದೆ. ಆದ್ದರಿಂದ ಫೈನಲ್ ಆಗಿ ಒಂದೇ ಒಂದು ಮೆಸೇಜ್ ನೋಡೋಣ, ಏನು ಬರುತ್ತೆ.
ಏನಿದೆ? ರಿಕವರಿ ಮತ್ತು ಜಾಯ್ ಅಂತ ಬರ್ತಾ ಇದೆ. ಫೈನಲ್ ಆಗಿ ಇಲ್ಲೊಂದು ರಿಕವರಿ ಇದೆ. ಯಾವುದೇ ನಿಮ್ಮ ಸಮಸ್ಯೆಗಳಿರಬಹುದು, ಅದಕ್ಕೊಂದು ಕೀ ಇದೆ, ಅದೆಲ್ಲ ಪರಿಹಾರ ಆಗುತ್ತೆ ಅನ್ನೋದು ಬರ್ತಾ ಇದೆ. ಆ ನೆಗೆಟಿವಿಟಿ ಎಲ್ಲ ಕಡಿಮೆ ಆಗುತ್ತೆ. ಹಾಗೆ ಮುಂದೆ ನಿಮ್ಮ ಲೈಫಲ್ಲಿ ಸಂತೋಷ ಇದೆ, ಸಕ್ಸಸ್ ಇದೆ ಅನ್ನೋದು ಬರ್ತಾ ಇದೆ. ಇವತ್ತಿನ ದಿವಸ ನೀವು ಯೋಚನೆ ಮಾಡ್ತಾ ಇದ್ದೀರಾ, ಕನ್ಫ್ಯೂಷನಲ್ಲಿದ್ದೀರಾ, ಅವರು ನಿಮ್ಮ ಥರನೇ ಯೋಚನೆ ಮಾಡ್ತಾ ಇದ್ದಾರೆ, ಅದೆಲ್ಲ ಮುಂದೆ ಸರಿಯಾಗುತ್ತೆ ಅನ್ನೋದಿದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಬೇಕು ಅನಿಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.